ಏನ್ರಿ?
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಗದಗ್ ಎತ್ತಿನ ಪೇಟೆಯಲ್ಲಿ, ಇಲ್ಲಿ ಪ್ರತಿ ಶನಿವಾರ ಗದಗಲ್ಲಿ ಎತ್ತಿನ ಪೇಟೆ ಆಗುತ್ತೆ. ಬೆಳಿಗ್ಗೆ 9 ಗಂಟೆಯಿಂದ ಸಾಯಂಕಾಲ 3:30 4 ಗಂಟೆವರೆಗೂ ಈ ಪೇಟೆ ನಡೀತು ನೋಡಿ. ಇವತ್ತಿನ ಪೇಟೆಯಲ್ಲಿ ಬಹಳಷ್ಟು ಎತ್ತುಗಳು ಮತ್ತು ನಮ್ಮ ರೈತರೆಲ್ಲ ಬಂದಿದ್ದಾರೆ ನೋಡಿ. ಇಲ್ಲೊಂದು ಜೋಡಿ ಎತ್ತುಗಳಿದೆ, ವ್ಯಾಪಾರ ಆಗಿದೆ. ಈ ಜೋಡಿ ಎಷ್ಟಕ್ಕಾಗಿದೆ ಅಂತ ಅಣ್ಣವ್ರಿಗೆ ಕೇಳೋಣ. ಎಷ್ಟಕ್ಕಾಗಿ ಅಣ್ಣ ಇವು?
1.30ಕ್ಕೆ.
1.30.
ಹಾಂ ರೀ.
ಓಕೆ ಫ್ರೆಂಡ್ಸ್, ಈ ಜೋಡಿ 1,30,000ಕ್ಕೆ ವ್ಯಾಪಾರ ಆಗ್ಯಾವ ನೋಡ್ರಿ. ಅಲ್ಲಾಗ್ರಿ ಅಣ್ಣ?
ಫಸ್ಟ್ ಬೈ ರೀ.
ಬಸ್ ಬೈ.
ಹಾಂ ರೀ.
ಗಳಕ್ಕೆಲ್ಲ ಹೆಂಗದ ಅಣ್ಣ? ರೂಢಿ ಇದಾವ? ಇಲ್ಲಿ ಗಳೆ ಕಟ್ಟಿ ನೋಡಿರಿ, ಹೆಂಗ ಹೋಗ್ಕೋಣ?
ಚಲೋ. ಹಾಂ ರೀ. ಚಲೋ ಹೋಕ್ಕೋರಿ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ ಹೋಕ್ಕೋರಿ.
ಓಕೆ, 1.30ಕ್ಕೆ ಆಗ್ಯಾವಣ.
ಹಾಂ ರೀ.
ಜಾತ್ಯಾಗ ಸೀಮಿ ಅಣ್ಣ.
ಹಾಂ ರೀ.
ಓಕೆ, ಸೀಮಿ ಜಾತಿ ಎತ್ತುಗಳು ನೋಡ್ರಿ. ಈ ಗದಗ ಪೇಟೆಯಲ್ಲಿ 1,30,000ವರೆಗೂ ಈ ತರ ಎತ್ತುಗಳು ಸಿಗ್ತಾವ ನೋಡ್ರಿ.
ಹಾಂ. ಹಾಂ.
ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಎತ್ತುಗಳು ಹೇಗಿದೆ ಅಂತ ನೋಡೋಣ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ halliraita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ನಮಸ್ಕಾರ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳು ಅದಾವ ನೋಡ್ರಿ. ಅನ್ನೋರು ತಂದಿದ್ದಾರೆ ಇಲ್ಲಿ ಗದಗ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಊರುಗಳು ತೋರಿಸ್ತೀನಿ ನಿಮಗೆ. ಕೊಂಬು, ಮಕ್ಕ, ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಯಾವ್ರಣ್ಣ ಊರುಗಳು?
ಇಲ್ಲೇ ಬೆಡಗೇರಿ.
ಬೆಟಗೇರಿ ಊರಾ?
ಗದಗ ಬೆಡಗೇರಿ.
ಏನು ಹೇಳ್ತೀರಣ್ಣ ವ್ಯಾಪಾರ?
1,10,000 ಹೇಳಿ.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡ್ರಿ. ಅಲ್ಲಾಗ್ರಿ?
ಇದು ಎರಡಲ್ಲ, ಆ ಕಡೆ ನಾಲ್ಕಲ್ಲ.
ಎರಡಲ್ಲೂ ನಾಲ್ಕಲ್ರಿ. ಈ ಜಾತೆಗೆ
ಜೊತೆಗ ಹಳ್ಳಿ ಕಾರ್ ಬರ್ತದೆ.
ಹಳ್ಳಿಕರ. ಬೆಳಗ್ಗೆ ಹೆಂಗದವಣ್ಣ?
ಬೆಳಗ್ಗೆ ಕಾತ್ರಿ ಅದಾವ್ರಿ.
ಎರಡು ಕಡೆ ಅದಾವ್ರಿ.
ಎರಡು ಕಡೆಗೆ.
ಬಿಡೋದಣ್ಣ ಫೈನಲ್?
95,000.
95,000. ಫ್ರೆಂಡ್ಸ್, ಈ ಜೋಡಿ 95,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
74 111 055 62.
7411105562. ನಿಮ್ಮ ಹೆಸರಣ್ಣ?
ಶ್ರೀಕಾಂತ್.
ಶ್ರೀಕಾಂತ್ ಅವರ. ಬೆಟಗೇರಿನಾ?
ಬೆಟಗೇರಿ.
95,000 ಫೈನಲ್ ಅಣ್ಣ.
ಹಾಂ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ತೋರಿಸ್ತೀನಿ ನೋಡ್ರಿ ನಿಮಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಕಾಕೋರು ಏನು ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮ್ಮ ಹೆಸರು ಕಲ್ಮೇಶ್.
ಯಾವೂರು?
ಲಕ್ಷ್ಮೇಶ್ವರ.
ಏನು ಹೇಳ್ತೀರಿ ಕಾಕ ವ್ಯಾಪಾರ?
1.35.
1,35,000. ಫ್ರೆಂಡ್ಸ್, ಈ ಜೋಡಿ 1,35,000 ಹೇಳ್ತಾರೆ ನೋಡ್ರಿ. ಗಳಕ್ಕೆ ಹೆಂಗೆ ಕಾಕ? ಚಲೋ ಅದಾವ. ಅಲ್ಲಾಗ್ರಿ? ಕಡೆಯಲ್ಲು. ಎರಡು ಕಡೆ ರೂಢಿ ಅದ, ಒಂದು ಕಡೆ ರೀ?
ಒಂದ ಕಡೆ.
ಹೆಂಗದ ಹಂಗೇನಾ?
ಹೆಂಗದ ಹಂಗ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ 1.25 ಬಂದು.
1.25. ಯಾವ್ರಂದ್ರಣ್ಣ?
ಲಕ್ಷ್ಮೇಶ್ವರ.
ಲಕ್ಷ್ಮೇಶ್ವರ.
ಅಲ್ಲಾಗೇನವ್ರಣ್ಣ? ಆರಲ್ಲು. ಅರ್ಲಾಪುರ. ಗಳಕ್ಕೆ ಹೆಂಗದವಣ್ಣ?
ರಾತ್ರಿ ಅದಾವ.
ಹತ್ತಿರ ಅದಾವ. ಎರಡು ಕಡೆನಾ ಒಂದು ಕಡೆನಾ?
ಬಟ್ ಹಿಂಗ ಹಿಂಗ ಹಂಗ ಹಿಂಗ.
ಹೆಂಗದ ಹಂಗೇನಾ? ವ್ಯಾಪಾರ ಏನು ಹೇಳಿರಣ್ಣ?
1.65.
65 ಅಣ್ಣ. ಫ್ರೆಂಡ್ಸ್, ಈ ಜೋಡಿ 1,65,000 ಹೇಳ್ತಾರೆ ನೋಡ್ರಿ.
ಸೀಮೆ.
ಫೈನಲ್ ಬಿಡೋದಣ್ಣ 1.50. ಈ ಜೋಡಿ 1,50,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. 1.50 ಫೈನಲ್ ಅಣ್ಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ಕೊಳ್ಳೋದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಏನು ಹೇಳ್ತಾರಣ್ಣ ವ್ಯಾಪಾರ? 1,25,000. ಫ್ರೆಂಡ್ಸ್, ಈ ಜೋಡಿ 1,25,000 ಹೇಳ್ತಾರೆ ನೋಡ್ರಿ. ಅಲ್ಲಾಗ್ರಿ?
ಆರೆಲ್ಲ ಕಡೆ.
ಆರಲ್ಲು ಕಡೆಯಲ್ಲ. ಗಳಕ್ಕೆ ಹೆಂಗದವಣ್ಣ?
ನೀಟ್ ಅದಾವ.
ನೀಟ್ ಅದಾವ. ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ.
ಎರಡು ಕಡೆ ಬರ್ತಾವ. ಫೈನಲ್ ಅಣ್ಣ?
1.10 ಬಂದ.
1.10. ಫ್ರೆಂಡ್ಸ್, ಈ ಜೋಡಿ 1,10,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. 1.10 ಫೈನಲ್ ಅಣ್ಣ.
ಹೌದ್ರಿ, 1.10.
ನಿಮ್ಮ ಮೊಬೈಲ್ ನಂಬರ್?
89 04 19 89
8904198924. ನಿಮ್ಮ ಹೆಸರಣ್ಣ?
ಅಫ್ರೀದ್.
ಇದು ಯಾವೂರು?
ಕಳಸ.
ಕಳಸ್. 1.10 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಈ ಜೋಡಿ ಕೂಡ ಚೆನ್ನಾಗಿದೆ. ಮೀಡಿಯಂ ಸೈಜ್ ಜೋಡಿ ನೋಡ್ರಿ ಇದು. ಹಿಂದಲೆಲ್ಲ ಚೆನ್ನಾಗಿದೆ ನೋಡ್ರಿ. ಯಾವ್ರಣ್ಣ ಎತ್ತುಗಳು? ಏನು ಹೇಳ್ತೀರಣ್ಣ ವ್ಯಾಪಾರ?
1.45.
1,45,000. ಅಲ್ಲಾಗ್ರಿ?
ಎಲ್ಲ ಕಡೆ
ಕಡೆಯಲ್ಲ. ಗಳಕ್ಕೆ ಹೆಂಗದಾವ್ರಿ?
ಎಲ್ಲ ಚಲೋ.
ಚಲೋ ಅದಾವೆ. ಹುಡುಕಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆನೂ ಬರ್ತವೆ. ಎರಡು ಕಡೆ. ಎರಡು ಕಡೆ.
ಎರಡು ಕಡೆ ಅದಾವ್ರಿ. ಫೈನಲ್ ಬಿಡೋದ್ರಿ?
1.30.
1.30. ಫ್ರೆಂಡ್ಸ್, ಈ ಜೋಡಿ 1,30,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಅಣ್ಣ? ಹೇಳ್ರಿ.
79 ರೀ. 75 25 55 29.
7975255529. ನಿಮ್ಮ ಹೆಸರಣ್ಣ?
ಮಂಜುನಾಥ್.
ಮಂಜುನಾಥ್. 1.30 ಫೈನಲ್ ಅಣ್ಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತದ ನೋಡ್ರಿ. ಮಾಸ್ ಬಣ್ಣದಾಗ ಇರ್ತಾವ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಕಾಪ.
ಯಾವ್ರಣ್ಣ?
ಹಿರೇಮಗೇರಿ.
ಏನು ಹೇಳ್ತಾರಣ್ಣ ಜೋಡಿದು?
1.55.
1.55. ಅಲ್ಲಾಗ್ರಿ?
ಆರಲ್ಲ.
ಆರಲ್ಲು. ಗಳಕ್ಕೆ ಹೆಂಗದವಣ್ಣ?
ಬೆಳಕ್ ಚಲೋ.
ಚಲೋ ಅದಾವ. ಹುಡುಕಿ ಎರಡು ಕಡೆನಾ ಒಂದು ಕಡೆನಾ?
ಎರಡು ಕಡೆ ಬರ್ತಾವ.
ಎರಡು ಕಡೆ ಬರ್ತಾವ್ರಿ. ಆಯ್ತು, ಏನಿಲ್ಲ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ 1.35 ಬಂದು ಬಿಡ್ತೀವಿ.
1.35. ಫ್ರೆಂಡ್ಸ್, ಈ ಜೋಡಿ 1,35,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಈ ಜಾತ್ರೆಗೆ ಏನು ಬರ್ತಾವಣ್ಣ?
ಜೊತೆಗ ಸೀಮಿ.
ಸೀಮಿ. 1.35 ಫೈನಲ್ ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
77 95 84 30 95.
ಹಾಂ. 1.30. ಫ್ರೆಂಡ್ಸ್, ಇದೊಂದು ಒಂಟಿ ಎತ್ತಿದೆ ನೋಡ್ರಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತು ತೋರಿಸ್ತೀನಿ ನೋಡ್ರಿ. ಕೊಂಬು, ಮುಖ, ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಅಲ್ಲ, ಏನೈತೆ ಅಣ್ಣ ಅದು? ಕಡೆಯಲು. ಇದು ಸೀಮೆನಣ್ಣ?
ಹಾಂ, ಸೀಮೆ.
ಗಳಕ್ಕೆ ಹೆಂಗೈತಣ್ಣ?
ಬೇಸೈತಣ್ಣ.
ರೂಢಿ ಎರಡು ಕಡೆ ಐತಾ, ಒಂದು ಕಡೆನಾ?
ಎರಡು ಕಡೆ ಐತಣ್ಣ.
ಎರಡು ಕಡೆ ಬರ್ತದೆ. ಆಯಾದ್ಗಿದ್ ಏನಿಲ್ಲ.
ಏನಿಲ್ಲ.
ವ್ಯಾಪಾರ ಏನು ಹೇಳಿರಣ್ಣ?
75,000.
75,000. ಫೈನಲ್ ಬಿಡೋದಣ್ಣ?
65,000.
65,000. ಫ್ರೆಂಡ್ಸ್, ಇದು ಒಂಟಿ ಎತ್ತು 65,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳ್ರಿ.
74 83 86 92 24.
74 83 86 92 24. ನಿಮ್ಮ ಹೆಸರಣ್ಣ?
ಭೀಮಪ್ಪ ರೈತರು.
ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ ನೋಡ್ರಿ.
ಕಲ್ಕೋ ಎಲ್ಲಾರ ಅಂತಾರೆ.
ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತಾ ನೋಡ್ರಿ. ಹಿಂಗಾಲು ಬಾಲ ಗಿಲ ಚೆನ್ನಾಗಿದೆ.
ಎತ್ ಮಾಳೆ.
ಏನು ಹೇಳ್ತೀರಣ್ಣ ವ್ಯಾಪಾರ?
ವ್ಯಾಪಾರ ಆಗೈತ್ರಿ ಇದು.
ಆಗೈತ್ರಿ ವ್ಯಾಪಾರ ಆಗೈತೆ ಅಂತ ನೋಡ್ರಿ. ಎಷ್ಟಕ್ಕೆ ಆಗೈತೆ ಅಣ್ಣ?
46.5, 46.5.
46.5. ಫ್ರೆಂಡ್ಸ್, ಇದು ಒಂಟಿ ಎತ್ತು 46,500ಕ್ಕೆ ವ್ಯಾಪಾರ ಆಗೈತೆ ನೋಡ್ರಿ. ಅಲ್ಲಾಗ್ರಿ?
ಅಲ್ಲಾಗ ಕಡೆಯಲ್ಲ ಐತಿ.
ಕಡೆಯಲು. ಫ್ರೆಂಡ್ಸ್, ಇಲ್ಲಿ ಗದಗ ಸಂತೆಯಲ್ಲಿ ಈ ಥರ ಎತ್ತುಗಳು 46,500 ತನಕ ಸಿಗ್ತಾವೆ ನೋಡ್ರಿ. ನೀವೇ ತೊಗೊಂದಿರಣ್ಣ?
ಹಾಂ, ನಾವು ಲಕ್ಕೊಂಡ್ರಿ.
ಯಾವ್ರಣ್ಣ? ಲಕ್ಕುಂಡಿ. ಹೆಂಗೈತಣ್ಣ ಗಳ್ಯಾಕ?
ಯಾಕೆ ಚಲೋ ಐತಣ್ಣ.
ಕಟ್ಟಿ ನೋಡ್ರಿ ಇಲ್ಲಿ.
ಹಾಂ, ನೋಡೇ ಬಂದಿ.
ಎರಡು ಕಡೆ ಹೋಗ್ತೈತೆ, ಒಂದು ಕಡೆನಾ?
ಎರಡು ಕಡೆಗೆ ಐತಣ್ಣ. ಮುಂದೆ ನೋಡಿ ನಿನ್ನ ಒಂದೇ.
ಏ ಬೇಡ ಹುಡುಗರು. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳದಾವ ನೋಡ್ರಿ. ಇಲ್ಲಿ ಗದಗ ಪೇಟೆಯಲ್ಲಿ ತಂದಿದ್ದಾರೆ ಅಣ್ಣವರು. ಏನು ಹೇಳ್ತಾರೆ ಕೇಳೋಣ. ಇಲ್ಲಿ ಬರ್ರಿ ಅಣ್ಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಮೈಲಾರ.
ಮೈಲಾರಪ್ಪ. ಯಾವ್ರಣ್ಣ?
ಹಾವೇರಿ.
ಹಾವೇರಿನಾ? ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ? ಎಷ್ಟು ಜೋಡಿ ತಂದಿರಿ ಅಣ್ಣ ಇಲ್ಲಿ ಗದಗ ಸಂತೆಯಲ್ಲಿ?
ಐದು ಜೋಡಿ.
5 ಜೋಡಿ ತಂದಿರಿ. ಫ್ರೆಂಡ್ಸ್, ಒಂದು 5 ಜೋಡಿ ಎತ್ತುಗಳು ತಂದ ನೋಡ್ರಿ. ಒಂದೊಂದು ಜೋಡಿಯಾಗಿ ಕೇಳೋಣ ಏನು ಹೇಳ್ತಾರಂತ. ಈ ಜೋಡಿ ಏನು ಹೇಳ್ತೀರಣ್ಣ ವ್ಯಾಪಾರ?
1.50.
1.50. ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡ್ರಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಇದು ಕೂಡ ಚೆನ್ನಾಗಿದೆ. ಜೊತೆಗೆ ಸೀಮೆನಣ್ಣ?
ಹೌದು.
ಅಲ್ಲಾಗ್ರಿ?
ಕಡೆಯಲ್ಲ.
ಕಡೆಯಲ್ಲು. ಗಳಕ್ಕೆ ಹೆಂಗದವಣ್ಣ?
ಎಲ್ಲದಕ್ಕೂ ಖಾತ್ರಿ ಅದಾವ.
ಖಾತ್ರಿ ಅದಾವ. ಎರಡು ಕಡೆನಾ ಒಂದು ಕಡೆನಾ?
ಹಾಂ, ಒಮ್ಮ ಇರಲ್ಲ.
ಒಂದೇ ಸೈಡ್. ಹೆಂಗದ ಹಂಗೆ ಅಂದ್ರೆ ಫೈನಲ್ ಬಿಡೋದಣ್ಣ?
1.35.
1.35. ಫ್ರೆಂಡ್ಸ್, ಈ ಜೋಡಿ 1,35,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ.
ಈ ಜೋಡಿ ಏನು ಹೇಳ್ತೀರಣ್ಣ?
ಇವಕ್ಕೊಂದು 30
ಎರಡಲ್ಲ ಅಂತ ನೋಡ್ರಿ. ಜೊತೆಗಣ್ಣ?
ಹಳ್ಳಿಕಾರ.
ಹಳ್ಳಿಕರ. ಎರಡಲ್ಲು ಹಳ್ಳಿಕರ ಜೊತೆ ನೋಡ್ರಿ. ಗಳೆ ಹೆಂಗೈತಣ್ಣ?
ಹಾಂ, ಇವು ಹೆಂಗದ ಹಂಗ.
ಹೆಂಗದ ಹಂಗೇನ? ಗಳೆ ಖಾತ್ರಿ ಅದಾವ?
ಹಾಂ, ಖಾತ್ರಿ.
ಬಿಡೋದಣ್ಣ ಫೈನಲ್?
ಇವು 1.10 ಕೊಡ್ತೀವಿ.
1.10. ಫ್ರೆಂಡ್ಸ್, ಈ ಜೋಡಿ 1,10,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜೋಡಿ ಏನು ಹೇಳ್ತಾರಣ್ಣ?
ಇವಕ್ಕೊಂದು 35 ಹೇಳಿ.
1.35. ಫ್ರೆಂಡ್ಸ್, ಈ ಜೋಡಿ 1,35,000 ಹೇಳ್ತಾರೆ ನೋಡ್ರಿ. ಅಲ್ಲಾಗ್ರಿ?
ಕಡೆಯಲ್ಲ.
ಕಡೆಯಲ್ಲ. ವ್ಯಾಪಾರ ಏನು ಹೇಳಿರಣ್ಣ? 1.35?
ಹಾಂ.
ಬಿಡೋದಣ್ಣ?
1.15 ಕೊಡ್ತೀವಿ.
1.15. ಫ್ರೆಂಡ್ಸ್, ಈ ಜೋಡಿ 1,15,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜೋಡಿ ಏನು ಹೇಳ್ತೀರಣ್ಣ?
ಇವಕ್ಕೊಂದು 40 ಹೇಳಿ.
1.40. ಅಲ್ಲಾಗ್ರಿ?
ಇವು ಕಡೆಯಲ್ಲ.
ಹೊಸಬಾಯಿ. ಇವು ಗಳಕ್ಕೆ ಹೆಂಗದಾವ್ರಿ?
ಇವು ಖಾತ್ರಿ ಅದಾವ.
ಖಾತ್ರಿ ಅದಾವ? ಹಾಯದ್ಗಿದ್ ಏನಿಲ್ಲ?
ಏನಿಲ್ಲ.
ಎರಡು ಕಡೆನಾ ಒಂದು ಕಡೆನಾ ಇದು?
ಒಮ್ಮೆ ಬರ್ತದೆ.
ಒಂದೇ ಸೈಡ್. ಒಪ್ಪಟ್ಟಿ ರೂಢಿ ಅದಾವ ನೋಡ್ರಿ. ಬಿಡೋದಣ್ಣ ಫೈನಲ್?
1.26.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಒಂದು 5 ಜೋಡಿ ಎತ್ತುಗಳು ತೋರಿಸಿದ್ವಿ ನಿಮಗೆ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
99 16 03 81 75.
99 16 03 81 75. ಹಾವೇರಿ ಅಂದ್ರಲ್ಲ? ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಕಾಕೋರ್ ತಂದಿದ್ದಾರಲ್ಲಿ ಗದಗ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಸವರಾಜ್ ರೀ.
ಬಸವರಾಜ್. ಯಾವ್ರಣ್ಣ?
ಹಿಂಗಳಿ.
ಏನು ಹೇಳ್ತೀರಣ್ಣ ಜೋಡಿ ವ್ಯಾಪಾರ?
ಒಂದು ಹೇಳಿ.
1 ಲಕ್ಷ. ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಹೇಳ್ತಾರೆ ನೋಡ್ರಿ. ಅಲ್ಲಾಗ್ರಿ?
ಬಾಯ್ ಮಾಡು.
ಬಾಯ್ಗುಡಿ ಹೊಸ ಬಾಯ್ ಅಂತ ನೋಡ್ರಿ.
ಬಾಯ್.
ಗಳಕ್ಕೆ ಹೆಂಗದವಣ್ಣ?
ಗಳಕ್
ಖಾತಿರದವ. ಹುಡುಕಿ ಎರಡು ಕಡೆನಾ ಒಂದು ಕಡೆನಾ? ಹೆಂಗದ ಹಂಗೇನಾ? ಒಂದೇ ಕಡೆ ಅದ ಅಂತ ನೋಡ್ರಿ. 80,000. ಓಕೆ ಫ್ರೆಂಡ್ಸ್, ಈ ಜೋಡಿ 80,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಾ ಅಣ್ಣ?
ಐತ್ರಿ.
ಹೇಳ್ರಿ.
74 83 96 87 66.
74 83 96 87 66. 80 ಫೈನಲ್ ಅಣ್ಣ.
ನೋಡ್ರಿ.
80,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಗಳಕ್ಕೆ ಖಾತ್ರಿ ಅದಾವಣ್ಣ ಇವು? ಫ್ರೆಂಡ್ಸ್, ಗದಗ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ halliraita ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಗದಗ್ ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋನಿಗೆ. ನಮಸ್ಕಾರ.